ನಮಸ್ಕಾರ ಸ್ನೇಹಿತರೆ. ಸ್ನೇಹಿತರೆ, ಒಳ ಮೀಸಲಾತಿ ಏನು ಜಾರಿಯಾಗಿದೆ ನಿಮ್ಗೆ ಗೊತ್ತಿದೆ, ಸದನದಲ್ಲಿ ಏನಾಗ್ತಾ ಇದೆ, ಮುಖ್ಯಮಂತ್ರಿಗಳು ಏನ್ ಹೇಳಿದ್ರು ಅಂತ. ಜೊತೆಗೆ ಇಲ್ಲಿ ಏಜ್ ರಿಲ್ಯಾಕ್ಸೇಷನ್, ಗರಿಷ್ಠ ವಯೋಮಿತಿ ಒಂದು ಸಲ ಅನ್ವಯವಾಗುವಂತೆ ಅಂತ ಹೇಳಿ ಹೇಳಿದ್ದಾರೆ. ಸೊ ಯಾವ ಯಾವ ಹುದ್ದೆಗಳಿಗೆ ಇದು ಅನ್ವಯ ಆಗುತ್ತೆ ಮತ್ತೆ ಯಾವುದು ಈಗ ಶೀಘ್ರದಲ್ಲಿ ಅಧಿಸೂಚನೆಗಳಾಗುತ್ತೆ, ಡೀಟೇಲ್ ಆಗಿ ಡಿಸ್ಕಸ್ ಮಾಡೋಣ. ನೋಡಿ, ಒಳ ಮೀಸಲಾತಿ ಜಾರಿಯಾಗಿದೆ, ಒಂದು ಬೆನ್ನ ಈ ತರ ಬೆನ್ನಲ್ಲೇ ಒಂದು ಸಲ ಮಾತ್ರ ಅನ್ವಯವಾಗುವಂತೆ ನೇಮಕಾತಿ ವಯಸ್ಸು ಸಡಿಲ ಅಂತ ಮುಖ್ಯಮಂತ್ರಿ ಹೇಳಿದ್ರು. ನೀವೆಲ್ಲ ನೋಡಿರ್ತೀರಾ. Fine sir. ಹಾಗಾದ್ರೆ ಏನರ್ಥ? ಈಗ ಒಳ ಮೀಸಲಾತಿ ನಿಮ್ಗೆ ಗೊತ್ತಿದೆ, ಪರಿಶಿಷ್ಟ ಜಾತಿ ಒಳ ಮೀಸಲಾತಿ six percent six percent five percent ಅಂತ ಹೇಳಿದ್ದಾರೆ. ಇದು ಡೀಟೇಲ್ ಏನಿದೆ ಆ ರಿಪೋರ್ಟ್ ನಾವು ಆಲ್ರೆಡಿ ನಮ್ಮ ಟೆಲಿಗ್ರಾಮ್ ಅಲ್ಲಿ ಶೇರ್ ಮಾಡಿದ್ವಿ, ನೋಡ್ಕೋಬಹುದು. ಅಂದ್ರೆ ಈ ಲೆಫ್ಟ್ ಮತ್ತೆ ರೈಟ್ ಮತ್ತೆ ಅದರ್ಸ್ಗೆ ಐದ್ ಪರ್ಸೆಂಟ್ ಕೊಡಬೇಕು ಅಂತ ಡಿಸೈಡ್ ಮಾಡಿದ್ದಾರೆ. ಫೈನ್ ಸರ್, ಇದೊಂದು ರಿಸರ್ವೇಶನ್ ಬಗ್ಗೆ ಆಯ್ತು. ಫೈನ್. ಇನ್ನು ಈ ರಿಸರ್ವೇಶನ್ ನ ಏನು ಅದು ರಾಜ್ಯಪತ್ರದಲ್ಲಿ ಏನ್ ನೋಟಿಫಿಕೇಶನ್ ಮಾಡ್ಬೇಕು ಅದನ್ನ ಮಾಡ್ತಾರೆ. ಅದಾದ್ಮೇಲೆ ರಿಕ್ರೂಟ್ಮೆಂಟ್ ಸ್ಟಾರ್ಟ್ ಆಗುತ್ತೆ, ಅದು ಅತಿ ಶೀಘ್ರದಲ್ಲೇ ಮಾಡ್ತಾರೆ. ಜೊತೆಗೆ ಇದನ್ನ ಮಾಡಿದ್ರೆ ಆಗಲ್ಲ. ಈಗ ಆಸ್ ಪರ್ this ಅವರು ಕೆ ಪಿ ಎಸ್ ಎಲ್ ಏನೇನ್ ಮಾಡ್ಬೇಕು, ರೋಸ್ಟರ್ಗಳು ಮತ್ತೆ ಆ ಒಂದು ಆಲ್ರೆಡಿ ಪ್ರಸ್ತಾವನೆ ಇರೋದು, ಕೆ ಎಲ್ ಇರೋದು, ಅವರು ಆ ರಿಸರ್ವೇಶನ್ ಪ್ರಕಾರ ಅವರು ಪೋಸ್ಟ್ಗಳನ್ನ ಅಲ್ಲಿ ಇಲ್ಲಿ ಎಲ್ಲೆಲ್ಲ ಹಾಕ್ಬೇಕು ಮಾಡ್ತಾರೆ. ಫೈನ್. ಈ ವಯಸ್ಸು ಇದೆಯಲ್ಲ, ಈ ಒಂದು ವರ್ಷ ಏನ್ ಡಿಲೇ ಆಯ್ತು, ಆಕ್ಚುಲಿ ನಿಮ್ಗೆ ಗೊತ್ತಿರಬೇಕು, last year, okay last year ನಿಮಗೆ ಸೆಪ್ಟೆಂಬರ್ ಅಲ್ಲಿ ಬಂದಿತ್ತು. September last year three years age relaxation ಇತ್ತು, ತ್ರೀ ಇಯರ್ಸ್ ಏಜ್ ರಿಲ್ಯಾಕ್ಸೇಷನ್ ಇತ್ತು ಅಲ್ವಾ ಸರ್? ಅದನ್ನು ತೋರಿಸ್ತೀನಿ, ನಾನು ತೋರಿಸ್ತೀನಿ. ಐದು ಒಂಬತ್ತು ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಅಂದ್ರೆ ಇಲ್ಲಿ ಏನ್ ಹೇಳಿದ್ರು, ಆಸ್ ಪರ್ ನಮ್ಮ ಅಡ್ಮಿನಿಸ್ಟ್ರೇಟಿವ್ ರಿಫಾರ್ಮ್ ಕೌನ್ಸಿಲ್ ಏನಿರುತ್ತೆ, ಆಡಳಿತ ಸುಧಾರಣಾ ಒಂದು ಇಲಾಖೆಯ ಪ್ರಕಾರ ಒಂದು ಸಚಿವ ಸಂಪುಟದಲ್ಲಿ ನಿರ್ಧಾರ ಮಾಡಿ ಅವರು ರಾಜ್ಯಪತ್ರದಲ್ಲಿ ಹೊರಡಿಸಿದ್ರು. ಯಾವ ಹುದ್ದೆಗಳಿಗೆ? ರಾಜ್ಯ civil ಸೇವೆಗಳಲ್ಲಿ ಗ್ರೂಪ್ ಬಿ ಗ್ರೂಪ್ ಸಿ ಹುದ್ದೆಗಳಿಗೆ ಅಂತ ಹೇಳಿದ್ರು. ಓಕೆ, ಒಂದು ಸಲ ಅನ್ವಯವಾಗುವಂತೆ, ಒಂದು ಸಲ ಅನ್ವಯವಾಗುವಂತೆ ಮೂರು ವರ್ಷಗಳ ಕಾಲ ಅಂತ ಕೊಟ್ಟಿದ್ರು. ನಾನು ತೋರಿಸ್ತೀನಿ, I will show you. ನೋಡಿ, ರಾಜ್ಯ civil ಸೇವೆಗಳಲ್ಲಿ ವಿವಿಧ ಇಲಾಖೆಯ ಗ್ರೂಪ್ ಸಿ ಮತ್ತು ಗ್ರೂಪ್ ಬಿ ಹುದ್ದೆಗಳಿಗೆ ನೇರ ನೇಮಕಾತಿ ಮೂಲಕ ಭರ್ತಿ ಮಾಡಲು ಈಗಾಗಲೇ ಹೊರಡಿಸಲಾಗಿರುವ ಅಧಿಸೂಚನೆಗಳಿಗೆ ಹಾಗೂ ಮುಂದಿನ ಒಂದು ವರ್ಷದಲ್ಲಿ ಹೊರಡಿಸಿರುವ ಅಧಿಸೂಚನೆಗಳಿಗೆ ಸಂಬಂಧಿಸಿದಂತೆ ಎಲ್ಲಾ ಪ್ರವರ್ಗ ಅಭ್ಯರ್ಥಿಗಳಿಗೆ ಒಂದು ಬಾರಿಗೆ ಅನ್ವಯವಾಗುವಂತೆ ಗರಿಷ್ಠ ಮೂರು ವರ್ಷ ಅಂತ ಕೊಟ್ಟಿದ್ರು. ಇದು ಬಂದ್ಮೇಲೆ ಆ ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಏನ್ ನೋಟಿಫಿಕೇಶನ್ ಆಗಿದ್ವು, ಓಕೆ, ಪಿ ಡಿ ಒ ಆಗಿರ್ಬೋದು, ವಿ ಎ ಒ ಆಗಿರ್ಬೋದು, other group B related, group C related ಎಲ್ಲ ಕೂಡ ಒಂದು ಹುದ್ದೆಗಳಿಗೆ, ಓಕೆ, ಮತ್ತೆ ಲ್ಯಾಂಡ್ ಸರ್ವೇಯರ್ ಆಗಿರ್ಬೋದು. ಸೊ ಎಲ್ಲ ಹುದ್ದೆಗಳು ಕೂಡ ಏಜ್ ರಿಲ್ಯಾಕ್ಸೇಷನ್ ಮೊದಲು ಮೂವತ್ತೈದಿತ್ತು, ಜಿ ಎಂ ಗೆ ಮೂವತ್ತೆಂಟು, two A two B three A three ಬಿಗಿತ್ತು ನಲವತ್ತು, S C S T category ಒನ್ಗಿದ್ದನ್ನ ಮೂವತ್ತೆಂಟು ಮಾಡಿದ್ರು ಅಲ್ವಾ, ಮೂವತ್ತೆಂಟು ಮಾಡಿದ್ರು, ಆಮೇಲೆ ನಲವತ್ತೊಂದು ಮಾಡಿದ್ರು, ನಲವತ್ಮೂರು ಮಾಡಿದ್ರು. ಓಕೆ, ಅಂದ್ರೆ ಎರಡ್ ಸಾವಿರ ಇದು ಯಾವಾಗದಕ್ಕೆ ಸರ್ ಇದು ಎರಡ್ ಸಾವಿರದ ಇಪ್ಪತ್ನಾಲ್ಕಲ್ಲಿ ಆಗಿರೋ ನೋಟಿಫಿಕೇಶನ್ ಅಂಡ್ ಆಲ್ಸೋ ಇಲ್ಲಿದೆ ಮುಂದಿನ ಒಂದು ವರ್ಷದಲ್ಲಿ ಹೊರಡಿಸಿರುವ ಅಂದ್ರೆ ಎರಡ್ ಸಾವಿರದ ಇಪ್ಪತ್ತ ಐದು.
Okay, fine sir. So ಇವಾಗ ಎಗೇನ್ ಇನ್ನೂ ಒಂದು ವರ್ಷ ಮಾಡ್ತಾರೆ, ಒಂದು ಸಲ ಅಂತಂದ್ರೆ ಎಷ್ಟು ವರ್ಷ ಮಾಡ್ತಾರೆ ಅನ್ನೋದು ಒಂದು ಪ್ರಶ್ನೆ ಇಲ್ಲಿ. ಎಷ್ಟು ವರ್ಷ ಮಾಡ್ಬೋದು? ಎಗೇನ್ ಮೂರು ವರ್ಷ ಮಾಡ್ತಾರ ಗೊತ್ತಿಲ್ಲ, ಒಂದು ವರ್ಷ ಅಂತ ಮಾಡ್ತಾರ. ನೋಡಿ ಇಲ್ಲಿ ಏನ್ ಮಾಡ್ತಾರೆ ಅಂತಂದ್ರೆ ಆಸ್ ಪರ್ this rule ಪ್ರಕಾರ ಆ ಇದನ್ನೇ ಎಕ್ಸ್ಟೆಂಡ್ ಮಾಡ್ಬೋದು. ನನ್ನ ಅನಿಸಿಕೆ ಪ್ರಕಾರ ಕೇಳೋದಾದ್ರೆ ಇದನ್ನೇ ಎಕ್ಸ್ಟೆಂಡ್ ಮಾಡ್ಬೋದು ಇನ್ನೂ ಒಂದು ವರ್ಷ, ಅಂದ್ರೆ ಕಂಪ್ಲೀಟ್ ಎರಡ್ ಸಾವಿರದ ಇಪ್ಪತ್ತ ಆರಕ್ಕೆ ತನಕ. ಓಕೆ, ಕಂಪ್ಲೀಟ್ ಎರಡ್ ಸಾವಿರದ ಇಪ್ಪತ್ತಾರು ತನಕ. ಅಂದ್ರೆ ಈಗ ಏನ್ ಮಾಡ್ಬೋದು ಗೊತ್ತಾ, ಇವ್ರ ತಲೆ ಉಪಯೋಗಿಸಿ ಬರೀ ಒಂದು ವರ್ಷಗಳ ಸಡಿಲಿಕೆ ಅಂತ ಮಾಡ್ಬಿಟ್ರೆ ಈ ಮೂರು ವರ್ಷದ ಕತೆ ಏನಾಗುತ್ತೆ ಗೊತ್ತಿಲ್ಲ. ಅಂದ್ರೆ ಏನಾಗ್ಬೋದು ಅಂತಂದ್ರೆ ಎರಡ್ ಸಾವಿರದ ಇಪ್ಪತ್ತೈದರ ತನಕ, ಈ ವರ್ಷ ತನಕ ಮೂರು ವರ್ಷ ಏನಿದೆ, ಈ ವರ್ಷ ಎಂಡ್ ಆಗ್ತಾ ಇದೆ. ಇವೆಲ್ಲ ಅವರು ನೋಟಿಫಿಕೇಶನ್ ಬರಷ್ಟಲ್ಲಿ ಸಡಿಲಿಕ್ಕೆ ಇನ್ನು ಒಂದ್ ತಿಂಗಳು ಎರಡು ತಿಂಗಳು ಅಂತ ಆಗೇ ಆಗುತ್ತೆ. ಸೊ ಆ ಒಂದ್ ತಿಂಗಳು ಎರಡು ತಿಂಗಳ ಒಳಗೆ ಏನ್ ಮಾಡ್ಬೋದು, ಎರಡ್ ಸಾವಿರದ ಇಪ್ಪತ್ತಾರಕ್ಕೆ ಒಂದು ವರ್ಷ ಸಡಿಲಿಕೆ ಅಂತ ಕೊಡಬಹುದು. ಅಂದ್ರೆ ಈ ವರ್ಷ ಏನಾದ್ರು ನೋಟಿಫಿಕೇಶನ್ ಆದ್ರೆ ನಿಮಗೆ ಎರಡ್ ಸಾವಿರದ ಇಪ್ಪತ್ನಾಲ್ಕು ಆಲ್ರೆಡಿ ಆಗಿದೆ, ಇಪ್ಪತ್ತೈದರಲ್ಲಿ ಯಾವುದೂ ಆಗಿಲ್ಲ. ಸೊ ಇಪ್ಪತ್ತೈದರಲ್ಲಿ ಆದ್ರೆ ನಿಮ್ಗೆ ಮೂರು ವರ್ಷ ಸಡಿಲಿಕೆ ಆಗ್ಬೋದು. ಇಪ್ಪತ್ತಾರನೇ ಇಸ್ವಿಲ್ ಆಗುವಂತ ನೋಟಿಫಿಕೇಶನ್ಗೆ ಒಂದು ವರ್ಷ ಸಡಿಲಿಕೆ ಆಗ್ಬೋದು ಹುದ್ದೆಗಳಿಗೆ. ಓಕೆ, ಒಂದು ವರ್ಷ ಸಡಿಲಿಕೆ ಅಂದ್ರೆ ಯಾವ ನೋಟಿಫಿಕೇಶನ್ ಆಗ್ತದೆ, ಒಂದ್ ಇಯರ್ ಏಜ್ ರಿಲ್ಯಾಕ್ಸೇಷನ್ ಕೊಡ್ಬೋದು. ಅಥವಾ ಸ್ವಲ್ಪ ಧಾರಾಳತನ ತೋರಿಸಿದ್ರೆ ಸರ್ಕಾರ ಈ ಏನು ಮೂರು ವರ್ಷ ಸಡಿಲಿಕೆ ಅಂತಿತ್ತಲ್ಲ ಇಲ್ಲಿ, ಇದನ್ನ ಬೇಕಾದ್ರೆ ಎರಡ್ ಸಾವಿರದ ಇಪ್ಪತ್ತಾರಕ್ಕೂ ಕೂಡ ಮೂರು ವರ್ಷ ಸಡಿಲಿಕೆ ಅಂತ ಎಕ್ಸ್ಟೆಂಡ್ ಮಾಡಬಹುದು. ಇದು ಗೊತ್ತಿಲ್ಲ. ಮ್ಯಾಕ್ಸಿಮಮ್ ಏನಾಗುತ್ತೆ, ಮ್ಯಾಕ್ಸಿಮಮ್ ವರ್ಸ್ಟ್ ಕೇಸಲ್ಲಿ ಒಂದು ವರ್ಷ ಅಂತ ಸಡಿಲಿಕೆ ಕೊಟ್ಟೆ ಕೊಡ್ತಾರೆ. ಅಂದ್ರೆ ಎರಡ್ ಸಾವಿರದ ಇಪ್ಪತ್ತಾರಲ್ಲಿ ಆಗ್ತದೆ. ಇಪ್ಪತ್ತೈದು ಈ ವರ್ಷ ನೋಟಿಫಿಕೇಶನ್ ಆದ್ರೆ ಓಕೆ, ಆದ್ರೆ ಅಂತ ಹೇಳ್ತಾ ಇದ್ದೀನಿ. ರೆಡಿ ಇವೆ ಒಂದಷ್ಟು ನೋಟಿಫಿಕೇಶನ್ಗಳು ಆಲ್ರೆಡಿ ಇರ್ತಕ್ಕಂಥದ್ದು. ಮುಂದೆ ಮಾತಾಡೋಣ ಯಾವ ಯಾವ ಜಾಬ್ಗಳು ಅದು ಏನೇನ್ ಆಗ್ಬೋದು ಅಂತ. ಇಲ್ಲಿ ವರ್ಷದ ಬಗ್ಗೆ ಡಿಸ್ಕಸ್ ಮಾಡೋಣ. ಏನು ಗರಿಷ್ಠ ವಯೋಮಿತಿ ಸಡಿಲಿಕೆ ಏನಿದೆ ಈ ವರ್ಷ ಆದ್ರೆ ನಿಮಗೆ ಮೂರು ವರ್ಷ ಸಡಿಲಿಕೆ ಇರಲೇಬೇಕು ಸ್ನೇಹಿತರೆ. ಆಸ್ ಪರ್ this ಅವರು ಸರ್ಕಾರ ಹೊರಡಿರ್ತಕ್ಕಂಥ ಆದೇಶದ ಪ್ರಕಾರ ಎರಡ್ ಸಾವಿರದ ಇಪ್ಪತ್ತಾರಕ್ಕೆ ಇವಾಗ ಏನವರು ಹೊಸ ಒಂದು ಏಜ್ ರಿಲ್ಯಾಕ್ಸೇಷನ್ ಬಗ್ಗೆ ಮಾತಾಡ್ತಾ ಇದ್ದಾರೆ. ಇಲ್ಲಿ ನಾವೇನ್ ನೋಡಿದ್ವಿ, ಓಕೆ, ಒಂದು ಸಲ ಮಾತ್ರ ಅನ್ವಯ ಆಗುತ್ತೆ, ನೇಮಕಾತಿ ವಯಸ್ಸು ಸಡಿಲ ಅಂತ. ಅದು ಮೂರು ವರ್ಷ ಬೇಕಾದ್ರೆ ಕೊಡ್ಬೋದು ಅಥವಾ ಒಂದು ವರ್ಷ ಕೊಡ್ಬೋದು. ಯಾವ ವರ್ಷಕ್ಕೆ? ಎರಡ್ ಸಾವಿರದ ಇಪ್ಪತ್ತಾರು ಕಂಪ್ಲೀಟ್ ಆಗ್ತಕ್ಕಂಥ ನೋಟಿಫಿಕೇಶನ್ಸ್ಗೆ ಅದು ಅವರು ಯಾವ ರೀತಿ ಕೊಡ್ತಾರೆ. ವರ್ಸ್ಟ್ ಕಂಡೀಷನ್ ಒಂದು ವರ್ಷ ಆಗುತ್ತೆ, ಅಥವಾ ಈ ಮೂರು ವರ್ಷನೇ ಬೇಕಾದ್ರೆ ಇನ್ನೊಂದು ವರ್ಷಕ್ಕೆ ಅವರು ಎಕ್ಸ್ಟೆಂಡ್ ಮಾಡ್ಬೋದು. ಸೊ ಇದು ಈ ಎರಡು ಕಂಡೀಷನ್ ಅಲ್ಲಿ ಆಗ್ತಕ್ಕಂಥದ್ದು. ಸೊ ವರ್ಸ್ಟ್ ಕಂಡೀಷನ್ ಅಂದ್ರೆ ಒಂದು ವರ್ಷ ಅಂತ ಒಂದು ಒಂದು ಅನ್ಕೊಳ್ಳಿ, ಎರಡ್ ಸಾವಿರದ ಇಪ್ಪತ್ತಾರರ ಒಂದು ಹೊಸ ಅಧಿಸೂಚನೆಗಳಿಗೆ ಸಂಬಂಧಪಟ್ಟಂತೆ. ಓಕೆ, ಅವಾಗ ಏನಾದ್ರು ಒಂದು ವರ್ಷ ಮಾಡಿದ್ರೆ ಇದು ಮೂವತ್ತೈದು ಇರೋದು ಮೂವತ್ತಾರು ಆಗುತ್ತೆ ನೆಕ್ಸ್ಟ್ ಇಯರ್ಗೆ, ಮೂವತ್ತೆಂಟು ಇರೋದು ಮೂವತ್ತೇಳು, ನಲವತ್ತಿರೋದು ನಲವತ್ತೊಂದು ಆಗುತ್ತೆ. ಅಥವಾ ಮೂರು ವರ್ಷನೇ ಮಾಡಿದ್ರೆ ಸೇಮ್ ಇಷ್ಟ ಆಗುತ್ತೆ. ಅಂದ್ರೆ ಒಂದು ವರ್ಷಕ್ಕೆ ಹೊಸ ನೋಟಿಫಿಕೇಶನ್ಸ್ ಗಳಿಗೆ ಮಾತ್ರ. ನೋಡೋಣ ಅವ್ರು ಏನ್ ಮಾಡ್ತಾರೆ ಅಂತ. ಸೊ ಒಂದಷ್ಟು ಜನ ಡೌಟ್ಸ್ ಕೇಳ್ತಾ ಇದ್ರೆ ಹಾಗಾಗಿ ಈ ಇದ್ರ ಬಗ್ಗೆ ಒಂದು ಕ್ಲಾರಿಟಿ ಕೊಡೋಣ ಅಂತ. ಸೊ ಇವೆರಡರಲ್ಲಿ ಯಾವ್ದಾದ್ರು ಒಂದಾಗ್ಬೋದು. ಓಕೆ, ನೋಡೋಣ ಮುಂದೆ ಏನ್ ಮಾಡ್ತಾರೆ ಅಂತ. ಮತ್ತೆ ಇಲ್ಲಿ ಯಾವ ಹುದ್ದೆಗಳಿಗೆ ಮಾಡ್ತಾರೆ ಅಂತ ನೋಡಿ. ಲಾಸ್ಟ್ ಟೈಮ್ ಅವ್ರು ಏನ್ ಮಾಡಿದ್ರು, ಗ್ರೂಪ್ ಬಿ ಗ್ರೂಪ್ ಸಿ ಹುದ್ದೆಗಳಿಗೆ ಅಂತ ಯಾಕೆ ಕೊಟ್ಟಿದ್ರು? ಕೆ ಎಸ್ ಗೆ ಆಲ್ರೆಡಿ ಸಪರೇಟ್ ಆಗಿ ತ್ರೀ ಇಯರ್ಸ್ ಸಪರೇಟ್ ಅವ್ರಿಗೆ ಏಜ್ ರಿಲ್ಯಾಕ್ಸೇಷನ್ ಕೊಟ್ಟಿದ್ರು ಕೆ ಎಸ್ ಗೆ ಅಂತ ಹೇಳಿ. ಸಪರೇಟ್ ನೋಟಿಫಿಕೇಶನ್ ಮಾಡಿ ಅವ್ರಿಗೆ ಕೆ ಎಸ್ ಗೆ ಅಂತಾನೆ ಕೊಟ್ಟಿದ್ರು. ಹಂಗಾಗಿ ಇಲ್ಲೇನ್ ಮಾಡ್ತಾರೆ, ಕೆ ಎಸ್ ಗೆ ತಗೋತಾರೋ ಇಲ್ವೋ ಗೊತ್ತಿಲ್ಲ, ಈಗ ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದು ಮೂರು ವರ್ಷ ಏನ್ ಕೊಟ್ಟಿದ್ರು, ಕೆ ಎಸ್ ಇರ್ಲಿಲ್ಲ ಅಂದ್ರೆ ಗೆಜೆಟೆಡ್ ಇರ್ಲಿಲ್ಲ. Okay, K S group A group ಇರ್ಲಿಲ್ಲ, ಬೇರೆ ಎಲ್ಲಾ ಹುದ್ದೆಗಳಿಗೂ ಅವರು ಹೊರಡಿಸಿದ್ರು. ಆದ್ರೆ ಈ ವರ್ಷ ಏನು ಎರಡ್ ಸಾವಿರದ ಇಪ್ಪತ್ತಾರಕ್ಕೆ ಅವರು ಏಜ್ ರಿಲ್ಯಾಕ್ಸೇಷನ್ ಕೊಡ್ಬೇಕು, ಯಾ ಎಲ್ಲಾ ಹುದ್ದೆಗಳಿಗೆ ಇರ್ಬೋದು ಇರುತ್ತಾ ಕೆ ಎಸ್ ಇರಲ್ಲ ಗೊತ್ತಿಲ್ಲ. ಯಾಕಂದ್ರೆ ಕೆ ಎಸ್ ಅವರು ಕನ್ಸಿಡರ್ ಮಾಡಲ್ಲ ಅಂತ ನನ್ನ ನನ್ನ ಅನಿಸಿಕೆ. ಯಾಕಂತಂದ್ರೆ ಕೆ ಎಸ್ ನಿಮ್ಗೆ ಗೊತ್ತಿದೆ, ಅದು ಪಂಚವಾರ್ಷಿಕ ಯೋಜನೆ. ಓಕೆ, ಈಗ ಆಲ್ರೆಡಿ ಎಲ್ಲಾನು ಕೂಡ ಪಂಚವಾರ್ಷಿಕ ಯೋಜನೆ ಆಗ್ಬಿಟ್ಟಿದೆ. F D S D A ನಿಮ್ಗೆ ನೋಡಿದ್ರೆ F D A S D A ಆಗಿ ಎರಡ್ ಸಾವಿರದ ಇಪ್ಪತ್ತು ಇಪ್ಪತ್ತೊಂದರಲ್ಲಿ ಆಗಿದ್ದದು, ಇಪ್ಪತ್ತನೇ ಇಸ್ವಿಲೋ ನೋಟಿಫಿಕೇಶನ್ ಆಗಿದೆ. ಆಲ್ಮೋಸ್ಟ್ ಅದು ಪಂಚವಾರ್ಷಿಕ ಯೋಜನೆ ಆಯ್ತು. ಓಕೆ, ಗ್ರೂಪ್ ಸಿನೂ ಅವಾಗ್ಲೇ ಆಗಿದ್ದು, ಅಂದ್ರೆ ಟೆಕ್ನಿಕಲ್ ನಾನ್ ಟೆಕ್ನಿಕಲ್ ಒಂದಷ್ಟು ಸಾವಿರ ಐನೂರಿಂದ ಸಾವಿರ ಪೋಸ್ಟ್ಗಳಿಗೆ ಏನ್ ಮಾಡ್ತಿದ್ರು, ಅದು ಕೂಡ ಆಗಿ ಆಲ್ಮೋಸ್ಟ್ ಒಂದ್ ಐದು ವರ್ಷ ಆಗ್ತಾ ಬಂತು. ಟೆಕ್ ಡಿಪಾರ್ಟ್ಮೆಂಟ್ ಅಲ್ಲಿ ಬೇರೆ ಬೇರೆ ಎಕ್ಸಾಮ್ ಆಗಿದೆ ಅಷ್ಟೇ. ಓಕೆ, ಇನ್ನು P S I P C ಅದು ಅಷ್ಟೇ ಆಲ್ಮೋಸ್ಟ್ ಪಂಚವಾರ್ಷಿಕ ಯೋಜನೆನೇ ಆಗೋಗಿದೆ. ಓಕೆ, ಸೊ ಹಂಗಾಗಿ ನೋಡ್ಬೇಕು ಕೆ ಎಸ್ ಗೆ ಕೊಡ್ತಾರೋ ಇಲ್ವೋ ಡೌಟು, ಬಟ್ ಬೇರೆ ಹುದ್ದೆ group C group C group B group D ಹುದ್ದೆಗಳಿಗೆ ಕೊಡ್ತಕ್ಕಂಥ ಚಾನ್ಸಸ್ ಇದೆ ಇಲ್ಲಿ. ಫೈನ್ ಸರ್. ಇನ್ನು ಹಾಗಾದ್ರೆ ಯಾ ಎಷ್ಟು ಹುದ್ದೆಗಳಿವೆ ನೋಡಿ, ತುಂಬಾ ಹುದ್ದೆಗಳು ಖಾಲಿ. ಅಗೇನ್ ಇಲ್ಲಿ ನಮ್ಮ ಆಡಳಿತ ಸುಧಾರಣೆ ಇಲಾಖೆ ವಿವಿಧ ಹುದ್ದೆಗಳನ್ನ ಭರ್ತಿ ಮಾಡಬೇಕು ಸ್ಟೆಪ್ ಬೈ ಸ್ಟೆಪ್ ಅಂತ ಸರ್ಕಾರಕ್ಕೆ ಶಿಫಾರಸು ಕೊಟ್ಟಿದೆ. ಜೊತೆಗೆ ಆರ್ಥಿಕ ಆರ್ಥಿಕ ಇಲಾಖೆಯ ಅನುಮೋದನೆ ಕೊಡಬೇಕು ಅಂತ ಕೂಡ ಹೇಳಿದೆ. ಆತರ ನೋಡಿದ್ರೆ ನಲವತ್ತ ಮೂರು ಇಲಾಖೆಗಳಲ್ಲಿ ಎರಡು ಲಕ್ಷ ಎಪ್ಪತ್ತಾರು ಸಾವಿರಕ್ಕಿಂತ ಹೆಚ್ಚು ಹುದ್ದೆಗಳಿವೆ. ಅದರಲ್ಲಿ ಗ್ರೂಪ್ ಎ ಹುದ್ದೆಗಳು ಹದಿನಾರು ಸಾವಿರ ಇದೆ, ಗ್ರೂಪ್ ಬಿ ಹದಿನಾರು ಸಾವಿರ ಚಿಲ್ಲರೆ ಇದೆ, ಗ್ರೂಪ್ ಸಿ ಒಂದ್ ಲಕ್ಷ ಚಿಲ್ಲರೆ ಇದೆ, ಡಿ ಗ್ರೂಪ್ ಡಿ ಹುದ್ದೆಗಳು ಎಪ್ಪತ್ತೇಳು ಸಾವಿರ ಚಿಲ್ಲರೆಗಳಿದೆ. ಸೊ ಈ ತರ ನೋಡಿದ್ರೆ ಬೇರೆ ಬೇರೆ ಇಲಾಖೆ, ಶಿಕ್ಷಣ ಇಲಾಖೆಗಳು ಕೂಡ ಇದೆ, ಆರೋಗ್ಯ ಇಲಾಖೆ ಕೂಡ ಇದೆ. ಓಕೆ, ಸೊ ಈ ತರ ಎಲ್ಲಾ ಇಲಾಖೆಗಳು, ಇವನ್ ಕಂದಾಯ ಇಲಾಖೆ ನೋಡಿ ಹನ್ನೊಂದು ಸಾವಿರದ ಚಿಲ್ಲರೆ, ಗ್ರಾಮೀಣಾಭಿವೃದ್ಧಿ ಇಲಾಖೆ ಹತ್ತು ಸಾವಿರ ಚಿಲ್ಲರೆ ಇದೆ. ಪಿ ಡಿ ಒ ಆಲ್ರೆಡಿ ಮಾಡಿದ್ರೆ ಇನ್ನೂ ಪಿ ಡಿ ಒ ವೇಕೆನ್ಸೀಸ್ ಇದೆ. ಪಿ ಡಿ ಒ ಬರೋದ್ ಡೌಟ್ ಆದ್ರೂ ಪಿ ಡಿ ಒ ಅಂದ್ರೆ ಪಂಚಾಯತ್ ರಾಜ್ ಡಿಪಾರ್ಟ್ಮೆಂಟ್ ಅಲ್ಲಿ ಬೇರೆ ಬೇರೆ ಹುದ್ದೆಗಳಿದೆ, ಎಸ್ ಡಿ ಎ ಆಗಿರ್ಬೋದು, ಓಕೆ, ಸೆಕ್ರೆಟರಿ ಗ್ರೇಡ್ ಒನ್ ಆಗಿರ್ಬೋದು, ಇದು ಬರಬೇಕು. ಆಲ್ರೆಡಿ ಕೆ ಪಿ ಎಸ್ ಅಂತ ಪ್ರಸ್ತಾವನೆ ಇದೆ ಆಲ್ರೆಡಿ. ಪಿ ಡಿ ಒ ಜೊತೆನೆ ಅದು ಕೂಡ ಸಲ್ಲಿಕೆ ಆಗಿತ್ತು, ಬಟ್ ಅವ್ರು ಇನ್ನೂ ನೋಟಿಫಿಕೇಶನ್ ಹಾಕಿರ್ಲಿಲ್ಲ. ಸೊ ಹಂಗಾಗಿ ಯಾವ ಯಾವ ಹುದ್ದೆಗಳಿಗೆ ನೋಟಿಫಿಕೇಶನ್ ಆಗ್ಬೋದು, ಎಷ್ಟು ತಿಂಗಳು ತಗೋಬಹುದು? ಸಿ, ಈ ಸಮಾರಂಭಗಳು ಏಜ್ ರಿಲ್ಯಾಕ್ಸೇಷನ್ ಅವರು ರಾಜ್ಯಪತ್ರದ ಹೊಡೆದಿ ಹೊರಡಿಸಿ ಇವೆಲ್ಲ ನಾನು ಆಲ್ರೆಡಿ ಈ ಒಂದು ವಿಡಿಯೋ ಮಾಡಿದ್ದೆ, ಜ್ಞಾಪಕ ಇರ್ಬೇಕು ನಿಮಗೆ. I I think so ಒಂದು ಟೆನ್ ಡೇಸ್ ಬ್ಯಾಕ್ ಅನ್ಕೋತೀನಿ. ಅಲ್ಲಿ ನಾನು ಹೇಳಿದೆ ಅಲ್ವಾ, ಇದು ಆಗಸ್ಟ್ ಅಲ್ಲೇ ಇದು ಇಂಪ್ಲಿಮೆಂಟ್ ಮಾಡ್ತಾರೆ ಅಂತ ಕೂಡ ಹೇಳಿದೆ. ಆಗ ಅಂತ ಚಾನ್ಸಸ್ ಜಾಸ್ತಿ ಇದೆ. ಸೆಪ್ಟೆಂಬರ್ ಒಂದು ತಿಂಗಳು ಬೇರೆ ಬೇರೆ ಒಂದು ಇದು ಏನೋ K P S C K E A September to October ಅಲ್ಲಿ ಅವರು ಅವರ ಒಂದು ರೋಸ್ಟರ್ಗಳನ್ನ ಡೆವಲಪ್ ಮಾಡ್ಕೊಳ್ಳೋಕೆ ಆಸ್ ಪರ್ the reservation ಪ್ರಕಾರ. ಸೊ ಇವೆಲ್ಲ ಆಗುತ್ತೆ. ಸೊ ಮತ್ತೆ ಇನ್ನು ಯಾವ ಹುದ್ದೆಗಳಿಗೆ ಆಗ್ಬೋದು? ಸಿ, ಈಗ ಆಲ್ರೆಡಿ ಪಂಚವಾರ್ಷಿಕ ಯೋಜನೆ ಆಗಿರ್ತಕ್ಕಂಥ ಗ್ರೂಪ್ ಸಿ ಆಗಿರ್ಬೋದು, F D S D A ಮತ್ತೆ ಈ ಹುದ್ದೆಗಳಿಗೆ ಆಗುವಂತ ಚಾನ್ಸಸ್ ಜಾಸ್ತಿ. ಇದು ಯಾವಾಗ ಆಗುತ್ತೆ? It might be take okay. ಈಗ ಒಂದಷ್ಟು ಹುದ್ದೆಗಳಿಗೆ ಫೈನಾನ್ಸ್ ಡಿಪಾರ್ಟ್ಮೆಂಟ್ ಇಂದ ಏನೀಗ for example P S I ಆಗಿರ್ಬೋದು, ಒಂದು ಯಾವ್ದ್ಯಾವ್ದು ಈಗ Excise ಡಿಪಾರ್ಟ್ಮೆಂಟ್ ಆಲ್ರೆಡಿ ಹೋಗಿದೆ. ಸೊ ಅಂದ್ರೆ ಈ ಹುದ್ದೆಗಳಿಗೆ ನಿಮಗೆ almost it will take two to three months, ಅಂದ್ರೆ ನಿಮಗೆ ಜನವರಿ ತನಕ ತಗೊಂಡು ಹೋಗ್ಬೋದು. Okay, January two thousand twenty six ತನಕ ಈ ಹುದ್ದೆಗಳಿಗೆ notification. But A E J E ಒಂದಷ್ಟು ಹುದ್ದೆಗಳು, S D A secretary grade one Panchayat Raj department ಅಲ್ಲಿ ಈ ಹುದ್ದೆಗಳು already K P S C ಹತ್ರ ಇದೆ. ಓಕೆ, ಅದು ಫೈನಾನ್ಸ್ ಡಿಪಾರ್ಟ್ಮೆಂಟ್ ಅಪ್ರೂವಲ್ ಆಗ ಹೋಗಿದೆ, ಕೆ ಪಿ ಎಸ್ ಹತ್ರ ಲಾಸ್ಟ್ ಇಯರ್ ಇದೆ ಇದು. ಸೊ ಈ ಹುದ್ದೆಗಳಿಗೆ ಈಗ ಈ ಒಂದು ಏಜ್ ರಿಲ್ಯಾಕ್ಸೇಷನ್ ಏನಿದೆ ಸರ್ಕಾರದಿಂದ ಒಂದು ಪ್ರಕಟ ಆದ ತಕ್ಷಣ, ಗೆಜೆಟೆಡ್ ಆದ ತಕ್ಷಣ ಈ ಹುದ್ದೆಗಳಿಗೆ ನೋಟಿಫಿಕೇಶನ್ ಆಗುತ್ತೆ. ಅಂದ್ರೆ it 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 depends upon the government, ಯಾವಾಗ ಅವರು ಏಜ್ ರಿಲ್ಯಾಕ್ಸೇಷನ್ ಆಗಿರ್ಬೋದು, ಮತ್ತೆ ಈ ಒಂದು ಪರಿಶಿಷ್ಟ ಜಾತಿಯ ಒಳ ಮೀಸಲಾತಿಯ ಒಂದು ಏನು ರಿಸರ್ವೇಶನ್ ಇದೆ ರಾಜ್ಯ ಪತ್ರದಲ್ಲಿ ಹೊರಡಿಸಿದ ತಕ್ಷಣ ಈ ಹುದ್ದೆಗಳಿಗೆ ನೋಟಿಫಿಕೇಶನ್ ಆಗುತ್ತೆ. ಇನ್ನು ಪಿ ಎಸ್ ಐ ಪಿ ಇದು it will take two to ಈಗ ಆಲ್ರೆಡಿ ಐನೂರು ಚಿಲ್ಲರೆ ಏನಿದೆ ಈ ಹುದ್ದೆಗಳಿಗೆ ಆಲ್ರೆಡಿ ಆ ಗೃಹ ಸಚಿವರೇ ಹೇಳಿದ್ದಾರೆ, ನೀವು ನೋಡಿರ್ಬೋದು ನ್ಯೂಸ್ಗಳಲ್ಲಿ. ಆ ಇನ್ನೇನು ಅದ್ರದ್ದು ಲೆಟರ್ ಅಪಾಯಿಂಟ್ಮೆಂಟ್ ಲೆಟರ್ಗಳು ಕೊಡ್ತೀವಿ ಅಂತ ಹೇಳಿದ್ದಾರೆ. ಮತ್ತೆ ನಾನೂರು ಎರಡು ಅಂದ್ರೆ ನಾನೂರು ಚಿಲ್ಲರೆ ಪೋಸ್ಟ್ಗಳು ಏನಿತ್ತು ಆ ಹುದ್ದೆಗಳಿಗೆ ಮೆಡಿಕಲ್ ನಡೀತಾ ಇದೆ ಅಂತ ಕೂಡ ಹೇಳಿದ್ದಾರೆ. ಸೊ ಗೃಹ ಸಚಿವರು ಹೇಳಿರ್ತಕ್ಕಂಥದ್ದು ನ್ಯೂಸ್ ಅಲ್ಲಿ. ಹಾಗಾಗಿ ಈ ಒಂದು ಪ್ರೋಸೆಸ್ ಜೊತೆಗೆ ಇದನ್ನ ಅಪ್ರೂವಲ್ ಆದ ತಕ್ಷಣ ಈ ಹುದ್ದೆಗಳಿಗೂ ಕೂಡ ನೋಟಿಫಿಕೇಶನ್ ಆಗುತ್ತೆ. ಸೊ ಅಟ್ ಪ್ರೆಸೆಂಟ್ ಯಾವ್ದು ಹಾಕ್ಬೋದು, K P S C ready ಇರ್ತಕ್ಕಂಥದ್ದು, ಮತ್ತೆ ಕೆ ಎ ನಾನು ಈ ವಿಡಿಯೋದಲ್ಲಿ ಆಲ್ರೆಡಿ ಮಾಡಿದ್ದೀನಿ ಕೆ ಎ ಎಷ್ಟು ಹುದ್ದೆಗಳಿದೆ ಅಂತ. ಈ ವಿಡಿಯೋ ನೋಡಿಲ್ಲ ನೋಡಿ, ಈ ಲಿಂಕ್ ಇದೇ ವಿಡಿಯೋದ ಕೆಳಗೆ ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ ಕೊಟ್ಟಿರ್ತೇನೆ. ಓಕೆ, ಆ ಹುದ್ದೆಗಳು ಮತ್ತೆ ಕೆ ಪಿ ಎಸ್ ಎಲ್ ಇರ್ತಕ್ಕಂಥ S D A grade one ಮತ್ತೆ F D A S D A ಒಂದಷ್ಟು ಹುದ್ದೆಗಳಿಗೆ ಆಲ್ರೆಡಿ ಪ್ರಸ್ತಾವನೆ ಸಲ್ಲಿಕೆ ಆಗಿದೆ. ಸೊ ಅಂದ್ರೆ ಕೆ ಪಿ ಎಸ್ ಹೋಗಿದೆ ಅಂತ ಅರ್ಥ ಫೈನಾನ್ಸ್ ಡಿಪಾರ್ಟ್ಮೆಂಟ್ ಅಪ್ರೂವ್ ಆದ್ಮೇಲೆ ಕೆ ಪಿ ಎಸ್ ಹೋಗಕ್ ಸಾಧ್ಯ. ಸೊ ಇಂಥ ಹುದ್ದೆಗಳಿಗೆ ನಿಮ್ಗೆ ಟೂ ಟು ತ್ರೀ ಮಂತ್ಸ್ ಅಲ್ಲಿ ಆಗ್ಬೋದು ನೋಟಿಫಿಕೇಶನ್, ಅತಿ ಶೀಘ್ರದಲ್ಲಿ ಅಂತ ಮುಖ್ಯಮಂತ್ರಿಗಳು ಹೇಳಿದ್ದಾರೆ, ಸಚಿವರುಗಳು ಹೇಳಿದ್ದಾರೆ. ಸೊ ಈ ಹುದ್ದೆಗಳಿಗೆ ಬೇಗ ಆಗುತ್ತೆ. ಇನ್ನು ಬೇರೆ ಹುದ್ದೆಗಳೇನಿದೆ, Lecturer ಆಗಿರ್ಬೋದು, ಮತ್ತೆ ಬೇರೆ ಬೇರೆ ಡಿಪಾರ್ಟ್ಮೆಂಟ್ಗಳಲ್ಲಿ ಹುದ್ದೆಗಳಾಗಿರ್ಬೋದು, it will take okay P S I P C ಆಗಿರ್ಬೋದು, it will take January to January two thousand twenty six January ಅಥವಾ ಫೆಬ್ರವರಿಲಿ ಆಗುವಂತ ಚಾನ್ಸಸ್ ಜಾಸ್ತಿ ಇದೆ. ಸೊ ಇಲ್ಲಿ ಏನಂತಂದ್ರೆ ನೀವು ಓದ್ತಾ ಇರ್ಬೇಕಷ್ಟೇ. ಸೊ ಇದು ನೋಟಿಫಿಕೇಶನ್ ನಿಮ್ಗೆ ಎರಡು ಲಕ್ಷ ಹುದ್ದೆಗೂ ಒಂದೇ ಸಲ ಮಾಡಕ್ ಹೋಗಲ್ಲ ಅವರು, ನಿಮ್ಗೆ ಗೊತ್ತೇ ಇರೋದು. ಸೊ ಸ್ಟೆಪ್ ಬೈ ಸ್ಟೆಪ್ ಆಗುತ್ತೆ. ಅಂದ್ರೆ ಇಲ್ಲಿ ನೀವು ಓದ್ತಾ ಇರಬೇಕು. ನಿಮ್ಗೇನು ಪಿ ಎಸ್ ಐಗಾದ್ರೆ ಪೇಪರ್ ಟೂ ಪೇಪರ್ ಒನ್ ಏನಿದೆ ಅದಕ್ಕೆ ತುಂಬಾ ಚೆನ್ನಾಗಿ ಪ್ರಿಪೇರ್ ಆಗಬೇಕು. ಇನ್ನು ಅದರ್ ಎಕ್ಸಾಮ್ಸ್ಗೆ ಜಿ ಕೆ ಪೇಪರ್ಸ್ಗಳಿಗೆ ತುಂಬಾ ಪ್ರಿಪೇರ್ ಆಗಬೇಕು. ಸೊ ಮತ್ತೆ ಪೇಪರ್ ಟೂಲಿ ಕಮ್ಯುನಿಕೇಶನ್ ಪೇಪರ್ ಏನಿಗೆ ಎಲ್ಲ ಗ್ರೂಪ್ ಸಿ ಮಾಡ್ಬಿಟ್ಟಿದ್ದಾರೆ. ಎಫ್ ಡಿ ಎಸ್ ಡಿನೂ ಗ್ರೂಪ್ ಸಿ ಮಾಡಿದ್ರೆ ನಿಮ್ಗೆ ಗೊತ್ತಿದೆ. ಸೊ ಇದ್ರ ಕೂಡ ಏನೋ ಒಂದು ಎಕ್ಸಾಮಿನೇಷನ್, ಹಳೆ ಎಕ್ಸಾಮಿನೇಷನ್ ಪ್ಯಾಟರ್ನ್ ಬರೀ ಜನರಲ್ kannada ಜನರಲ್ ಇಂಗ್ಲಿಷ್ ಅಂತಿತ್ತು. ಈಗ ಈ ಮೂರನ್ನು ಕೂಡ ಇನ್ಕ್ಲೂಡ್ ಮಾಡೋ ಸಾಧ್ಯತೆ ಇದೆ ಸಾಧ್ಯತೆ ಇದೆ. ಸೊ ಇವೆಲ್ಲ ನೋಟಿಫಿಕೇಶನ್ ಅಲ್ಲಿ ಗೊತ್ತಾಗುತ್ತೆ ನಮಗೆ. ಸೊ ಹಾಗಾಗಿ ನೀವೇನಿದೆ ಪ್ರಿಪರೇಷನ್ ಮಾಡ್ತಾ ಹೋಗ್ಬೇಕು ಸ್ನೇಹಿತರೆ. ಸೊ ಈ ಡೀಟೇಲ್ ಏನಿದೆ ಹುದ್ದೆಗಳು ಯಾವ್ದಾವ್ದು ಆಗ್ಬೋದು ಅಂತ ಈ ವಿಡಿಯೋದಲ್ಲಿ ಹೇಳಿದ್ರೆ ನೋಡಿಲ್ಲ ನೋಡಿ, ಲಿಂಕ್ ಇದೆ ವಿಡಿಯೋದ ಕೆಳಗೆ ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ ಕೊಟ್ಟಿರ್ತೀನಿ. ನೋಡಿಲ್ಲ ಅಂದ್ರೆ ಅಥವಾ ನಮ್ಮ ಟೆಲಿಗ್ರಾಮ್ ಇನ್ಸ್ಟಾಗ್ರಾಮ್ ಫಾಲೋ ಮಾಡಿ, ಅಲ್ಲಿ ಕೂಡ ನಾವು ಶೇರ್ ಮಾಡ್ತೀವಿ. ಅಂಡ್ ಇದ್ರದ್ದು ಏನ್ ಬರುತ್ತೆ ಮುಂದೆ ಅಪ್ಡೇಟು ನಾವು ಅಪ್ಡೇಟ್ ಮಾಡ್ತಾ ಇರ್ತೀವಿ ಟೆಲಿಗ್ರಾಮ್ ಅಲ್ಲಿ ಇನ್ಸ್ಟಾಗ್ರಾಮ್ ಅಲ್ಲಿ, ಫಾಲೋ ಮಾಡ್ಕೊಳ್ಳಿ. ನೆಕ್ಸ್ಟ್ ವಿಡಿಯೋದಲ್ಲಿ ಪುನಃ ಸಿಗ್ತೀನಿ. ನಮಸ್ಕಾರ, ಧನ್ಯವಾದಗಳು, thank you so much ಸ್ನೇಹಿತರೆ.